sanju samson ಹೆಸರು ಪದೇ ಪದೇ ಕೇಳಿ ಬರ್ತಾನೆ ಇರುತ್ತೆ. ಹಾಗಾದ್ರೆ ಯಾವ ಕಾರಣಕ್ಕೆ ಇದು ನಿಜಾನ ಸತ್ಯಾನ? ಸೊ ವಯಸ್ಸಿನ ಕಾರಣಕ್ಕಾಗಿ ರೋಹಿತ್ ಶರ್ಮಾ ರೀತಿಯಲ್ಲೇ ಆಕ್ರಮಣಕಾರಿಯಾಗಿ ಬ್ಯಾಟಿಂಗ್ ಮಾಡುವಂತಹ ಈ ನಾಲ್ಕು ತಂಡಗಳಿಂದಲೂ ಕೂಡ ಸಂಜು ಸ್ಯಾಮ್ಸನ್ಗೆ ಬೇಡಿಕೆ ಹೆಚ್ಚಾಗಿದೆ. ನಮಸ್ಕಾರ, ಅಶ್ವವೇಗ ಡಿಜಿಟಲ್ಗೆ ಸ್ವಾಗತ. ನಾನು ಮಹೇಶ್ ದಂಡು. ವೀಕ್ಷಕರೇ, I P L season ಆರಂಭವಾದ್ರೆ ಸಾಕು, ಸಂಜು ಸ್ಯಾಮ್ಸನ್ ಹೆಸರು ಪದೇ ಪದೇ ಕೇಳಿ ಬರ್ತಾನೆ ಇರುತ್ತೆ. ಬಟ್ ಈಗ I P L season ಅಲ್ಲ, ಆದರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಂಜು ಸ್ಯಾಮ್ಸನ್ ಅವರ ಹೆಸರು ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಹಾಗಾದ್ರೆ ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ಸದ್ಯ ರಾಜಸ್ಥಾನ್ ರಾಯಲ್ಸ್ ತಂಡದಲ್ಲಿರುವಂತಹ ಸಂಜು ಸ್ಯಾಮ್ಸನ್ ಅವರು ಅತೀ ಶೀಘ್ರದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡಕ್ಕೆ ಹೋಗುವ ಸಾಧ್ಯತೆಗಳು ದಟ್ಟವಾಗಿದೆ ಅಂತ ಚರ್ಚೆ ಆಗ್ತಾ ಇದೆ. ಬಟ್ ಈ ಚರ್ಚೆ ಎಷ್ಟು ಸರಿ, ಇದು ನಿಜಾನ ಸತ್ಯಾನ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೋಡಿ ವೀಕ್ಷಕರೇ, ಸಂಜು ಸ್ಯಾಮ್ಸನ್ ಅಂದ್ರೆ ಈ ಬಾರಿಯ I P L season ನಲ್ಲಿ ಸಂಜು ಸ್ಯಾಮ್ಸನ್ ಅವರು ಅರ್ಧಂಬರ್ಧ ಕ್ರಿಕೆಟ್ ಅನ್ನ ಆಡಿದ್ರು ಅಂತ ಹೇಳಬೇಕು. ಕಾರಣ ಏನು ಅಂತ ಹೇಳಿದ್ರೆ, ರಾಜಸ್ಥಾನ್ ರಾಯಲ್ಸ್ ಪರ ಕ್ಯಾಪ್ಟನ್ ಆಗಿದ್ದಂತಹ ಸಂಜು ಸ್ಯಾಮ್ಸನ್ ಅವರು ಒಂದಿಷ್ಟು ಪಂದ್ಯಗಳಲ್ಲಿ ಕ್ಯಾಪ್ಟನ್ ಆಗಿದ್ರು, ಒಂದಿಷ್ಟು ಪಂದ್ಯಗಳಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಟ ಆಡಿದ್ರು. ಆದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಸಂಜು ಸ್ಯಾಮ್ಸನ್ ಅವರು ರಾಜಸ್ಥಾನನ್ನ ಬಿಟ್ಟು ಹೋಗ್ತಾರೆ ಅನ್ನುವ ಮಾತು ಜೋರಾಗಿ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಸಂಜು ಸ್ಯಾಮ್ಸನ್ ಎಲ್ಲಿಗೆ ಹೋಗ್ತಾರೆ ಅಂತ ಹೇಳಿದ್ರೆ, ಚೆನ್ನೈ ಸೂಪರ್ ಕಿಂಗ್ಸ್ ತಂಡಕ್ಕೆ ಸಂಜು ಸ್ಯಾಮ್ಸನ್ ಹೋಗ್ತಾರೆ ಅನ್ನುವ ಚರ್ಚೆ ಇತ್ತು. ಬಟ್ ಆ ಚರ್ಚೆಗೆ ಈಗ ಬ್ರೇಕ್ ಬಿದ್ದಿದೆ. ಯಾವ ಕಾರಣಕ್ಕಾಗಿ ಬ್ರೇಕ್ ಬಿದ್ದಿದೆ ಅಂತ ಹೇಳಿದ್ರೆ, ಚೆನ್ನೈ ಸೂಪರ್ ಕಿಂಗ್ಸ್ ಈಗ ಒಂದು ಕಂಡೀಷನ್ ಅನ್ನ ಹಾಕಿದೆ. ಸಂಜು ಸ್ಯಾಮ್ಸನ್ ಅವರು ಈ ಬಾರಿ ಚೆನ್ನೈ ಸೂಪರ್ ಕಿಂಗ್ಸ್ಗೆ ಹೋಗ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಆ ಚರ್ಚೆಗೆ ಬ್ರೇಕ್ ಬಿದ್ದಿದೆ. ಅದಕ್ಕೆ ಕಾರಣ ರಾಜಸ್ಥಾನ್ ರಾಯಲ್ಸ್ ಹಾಕಿರುವಂತ ಒಂದು ಕಂಡೀಷನ್ ಅಂತ. ಹಾಗಾದ್ರೆ ಆ ಕಂಡೀಷನ್ ಏನು ಅಂತ ಹೇಳಿದ್ರೆ, ಈ ಟ್ರೇಡ್ ವಿಂಡೋ ಪ್ರಕಾರ ರಾಜಸ್ಥಾನ್ ರಾಯಲ್ಸ್ ಏನಾದರೂ ಸಂಜು ಸ್ಯಾಮ್ಸನ್ ಅವರನ್ನ ಚೆನ್ನೈಗೆ ಬಿಟ್ಕೊಟ್ರೆ ರಾಜಸ್ಥಾನ್ ರಾಯಲ್ಸ್ ಕೇಳ್ತಾ ಇರುವಂತ ಬದಲಿ ಆಟಗಾರರು ಯಾರು ಅಂತ ಹೇಳಿದ್ರೆ ರವೀಂದ್ರ ಜಡೇಜಾ, ಋತುರಾಜ್ ಗಾಯಕ್ವಾಡ್, ಶಿವಮ್ ದೂಬೆ ಈ ಆಟಗಾರರಲ್ಲಿ ಒಬ್ಬರನ್ನ ರಾಜಸ್ಥಾನ್ ತಂಡ ಕೇಳ್ತಾ ಇದೆ. ಬಟ್ ಈ ಟ್ರೇಡ್ ವಿಂಡೋ ಒಪ್ಪಂದಕ್ಕೆ ಅಥವಾ ರಾಜಸ್ಥಾನ್ ರಾಯಲ್ಸ್ನ ಈ ಬೇಡಿಕೆಗೆ ಚೆನ್ನೈ ಸೂಪರ್ ಕಿಂಗ್ಸ್ ಒಪ್ಪಿಗೆಯನ್ನ ಕೊಡ್ತಾ ಇಲ್ಲ. ಹಾಗಾಗಿ ರಾಜಸ್ಥಾನ್ ರಾಯಲ್ಸ್ ತಂಡದಿಂದ ಸಂಜು ಸ್ಯಾಮ್ಸನ್ ಅವರು ಚೆನ್ನೈ ತಂಡಕ್ಕೆ ಹೋಗ್ತಾರೆ ಅನ್ನುವ ಸುದ್ದಿ ಏನಿತ್ತಲ್ವಾ, ಆ ಸುದ್ದಿಗೆ ಸದ್ಯಕ್ಕೆ ಬ್ರೇಕ್ ಬಿದ್ದಿದೆ. ಇದರ ನಡುವೆ ಕೆ ಕೆ ಆರ್ ತಂಡ ಕೂಡ ಸಂಜು ಸ್ಯಾಮ್ಸನ್ ಅವರನ್ನ ಕೊಂಡುಕೊಳ್ಳಿಕ್ಕೆ ಅಥವಾ ರೀಟೈನ್ಡ್ ಮಾಡ್ಕೊಳ್ಳಿಕ್ಕೆ ಅಥವಾ ಟ್ರೇಡ್ ವಿಂಡೋ ಮೂಲಕ ಸಂಜು ಸ್ಯಾಮ್ಸನ್ ಅವರನ್ನ ಪಡೆದುಕೊಳ್ಳಿಕ್ಕೆ ಒಂದಿಷ್ಟು ಪ್ರಯತ್ನವನ್ನ ಪಡ್ತಾ ಇದೆಯಂತೆ. ಈ ಪ್ರಯತ್ನದ ಭಾಗವಾಗಿ ಕೆ ಕೆ ಆರ್ ತಂಡ ವೆಂಕಟೇಶ್ ಅಯ್ಯರ್ ಅವರನ್ನ ರಾಜಸ್ಥಾನ್ಗೆ ಕಳಿಸಿ, ಅದೇ ರೀತಿಯಾಗಿ ರಾಜಸ್ಥಾನ್ನಲ್ಲಿರುವಂತಹ ಸಂಜು ಸ್ಯಾಮ್ಸನ್ ಅವರನ್ನ ಕೆ ಕೆ ಆರ್ಗೆ ಪಡೆದುಕೊಳ್ಳಿಕ್ಕೆ ಒಂದಿಷ್ಟು ಪ್ರಯತ್ನಗಳು ನಡೀತಾ ಇದೆ, ಒಂದಿಷ್ಟು ಮಾತುಕತೆ ನಡೀತಾ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇದು ಕೂಡ ಅಧಿಕೃತವಾಗಿಲ್ಲ. ಇದರ ನಡುವೆ ಮುಂಬೈ ಇಂಡಿಯನ್ಸ್ ತಂಡ ಕೂಡ ಸಂಜು ಸ್ಯಾಮ್ಸನ್ ಅವರನ್ನ ಖರೀದಿ ಮಾಡಬೇಕು ಅಥವಾ ಅವರ ತಂಡಕ್ಕೆ ಕರೆದುಕೋಬೇಕು ಅನ್ನುವ ಪ್ರಯತ್ನಕ್ಕೂ ಕೂಡ ಮುಂದಾಗಿದೆಯಂತೆ. ಹಾಗಾದ್ರೆ ಇದಕ್ಕೆ ಪ್ರಮುಖ ಕಾರಣ ಸಿಂಪಲ್ ಆಗಿ ಕಾಣಿಸ್ತಾ ಇರುವಂತದ್ದು ರೋಹಿತ್ ಶರ್ಮಾ ಕಳೆದ ಸೀಸನ್ ನಲ್ಲಿ, ಅಂದ್ರೆ ಈ ಬಾರಿಯ ಸೀಸನ್ ನಲ್ಲಿ ರೋಹಿತ್ ಶರ್ಮಾ ಒಂದಿಷ್ಟು ಪಂದ್ಯಗಳಲ್ಲಿ ಅಲಭ್ಯರಾಗಿದ್ರು. ಜೊತೆಗೆ ವಯಸ್ಸು ಕೂಡ ಆಗ್ತಾ ಇದೆ. ಆರಂಭಿಕ ಆಟಗಾರರಾಗಿದ್ರು ಕೂಡ ಟಿ ಟ್ವೆಂಟಿ ಮಾದರಿಗೆ ಈಗಾಗಲೇ ವಿದಾಯವನ್ನ ಘೋಷಣೆ ಮಾಡಿದ್ದಾರೆ. ಸೊ ವಯಸ್ಸಿನ ಕಾರಣಕ್ಕಾಗಿ ರೋಹಿತ್ ಶರ್ಮಾ ಅವರು I P L ಇಂದಲೇ ಇನ್ನು ಮುಂದಿನ ಭಾಗದಲ್ಲಿ I P L ಇಂದಲೇ ದೂರ ಆಗುವ ಸಾಧ್ಯತೆ ಇದೆ. ಸೊ ಈಗ ರೋಹಿತ್ ಶರ್ಮಾ ರೀತಿಯಲ್ಲೇ ಆಕ್ರಮಣಕಾರಿಯಾಗಿ ಬ್ಯಾಟಿಂಗ್ ಮಾಡುವಂತಹ ಜೊತೆಗೆ ಕ್ಯಾಪ್ಟನ್ ಮೆಟೀರಿಯಲ್ ಆಗಿರುವಂತಹ sanju samson ಅವರನ್ನ ಖರೀದಿ ಮಾಡಬೇಕು ಅಥವಾ ತಂಡಕ್ಕೆ ಅವರನ್ನ ಕರೆತರಬೇಕು ಅನ್ನುವ ಪ್ರಯತ್ನದಲ್ಲಿ ಮುಂಬೈ ಇಂಡಿಯನ್ಸ್ ತಂಡ ಕೂಡ ಇದೆಯಂತೆ. ಇದೇ ಕಾರಣಕ್ಕಾಗಿ ರಾಜಸ್ಥಾನ್ ರಾಯಲ್ಸ್ ಜೊತೆ ಮುಂಬೈ ಇಂಡಿಯನ್ಸ್ ತಂಡ ಕೂಡ ಒಂದಿಷ್ಟು ಮಾತುಕತೆಯನ್ನು ನಡೆಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಬಟ್ ಎಲ್ಲವೂ ಕೂಡ ಮಾತುಕತೆ ನಡೀತಾ ಇದೆ. sanju samson ಅವರು ಏನ್ ಮಾಡ್ತಾರೆ, ಚೆನ್ನೈ ಸೂಪರ್ ಕಿಂಗ್ಸ್ ಹೋಗ್ತಾರಾ, ಕೆ ಕೆ ಆರ್ ತಂಡಕ್ಕೆ ಹೋಗ್ತಾರಾ, ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಹೋಗ್ತಾರಾ ಅನ್ನೋದ್ರ ಬಗ್ಗೆ ಈವರೆಗೂ ಕೂಡ ಸ್ಪಷ್ಟ ಮಾಹಿತಿ ಇಲ್ಲ. ಬಟ್ ಒಂದಂತೂ ನಿಜ ಆಗಿದೆ, ರಾಜಸ್ಥಾನ್ ರಾಯಲ್ಸ್ ಇಂದ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದಿಂದ ಅಥವಾ ಕೆ ಕೆ ಆರ್ ತಂಡದಿಂದ ಮುಂಬೈ ತಂಡದಿಂದ ಈ ನಾಲ್ಕು ತಂಡಗಳಿಂದಲೂ ಕೂಡ ಸಂಜು ಸ್ಯಾಮ್ಸನ್ಗೆ ಬೇಡಿಕೆ ಹೆಚ್ಚಾಗಿದೆ. sanju samson ಮುಂಬೈಗೆ ಹೋಗುವ ಸಾಧ್ಯತೆಗಳು ದಟ್ಟವಾಗಿದೆಯಾ ಅಥವಾ ಚೆನ್ನೈ ಸೂಪರ್ ಕಿಂಗ್ಸ್ಗೆ ಹೋಗ್ತಾರಾ? ಕಾಮೆಂಟ್ ಮಾಡಿ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಕ್ಷಣದ ವಿಶೇಷ. ನೋಡ್ತಾ ಇರಿ ಅಶ್ವವೇಗ ಡಿಜಿಟಲ್.